ನನ್ನ ಕೂಡ ಸಮಾಧಿ ಆಯ್ತು. ಭೀಷ್ಮನು ಸತ್ತ. ಭೀಷ್ಮ ಕೇಳ್ತಾರ, ಕೃಷ್ಣ ನಮ್ಮ ಜೀವಂತಿದ್ದಾಗ ತರ ನಿನ್ನ ತೋಳಬಲದಲ್ಲಿ ಎಂತ ಸಾಮರ್ಥ್ಯ ಇತ್ತಲ್ಲೋ ಭೀಷ್ಮ, ನೀ ಯಾಕೆ ತಡಿಲಿಲ್ಲ ಪಾಪ ಮಾಡ್ಲಿಕ್ಕೆ ಕೌರವರಿಗೆ ಅನ್ನೋ. ನನ್ನ ಜನ್ಮದ ದುಷ್ಟ ಸಂಹಾರಕ ಶಿಷ್ಟ ಪರಿಪಾಲಕ ಅಂತ. ಆದ್ರೆ ನನ್ನ ಕೆಲಸನ ಮಾಡಿನಿ ಭೀಷ್ಮ, ನೀ ದುರ್ಯೋಧನಿಗೆ ನೀ ಮೂರ್ಖ ಇದ್ದಿದ ಅಲ್ಲ, ಬಿಡು ಶಾಲೆಯಲ್ಲಿಲ್ಲಲ್ಲೋ ಯಾಕಂತ ಕೇಳಿದ್ರೆ ನನ್ನ ನಾಲಿಗೆಯಲ್ಲಿ ಕೌರವನ ಪಾಪಮಯವಾದ ಅನ್ನವನ್ನುಂಡ ರಕ್ತ ಋಣ ಅನುಗುಳ್ಳಿಲ್ಲ ಅಂತ ಹೇಳ್ತಾನ. ಎಷ್ಟದ ನೋಡಿ. ನೀವು ಯಾರು ನ್ಯಾಯ ಮಾಡೋರು, ಕಾಮಣ್ಣವ್ರಿಗೆಲ್ಲ ಹೇಳ್ತೀನಿ, ನ್ಯಾಯ ಮಾಡೋರು ಯಾರು ಕಪ್ ಚಾ ಕುಡಿಬೇಡ್ರಿ, ಕೈ ಹೊಡ್ರಿ, ಕೈ ಹೊಡ್ರಿ. ನೀವು ಯಾರು ನ್ಯಾಯ ಮಾಡೋ ಪುಡಾರಿದ್ದೀರಿ, ಒಂದು ಕಪ್ ಚಾ ಕುಡಿದು ಲಂಚದಾಗ ಬೀಳ್ಬೇಡ್ರಿ, ನೀವು ಅವರಂಗ ನೋಡಿ ಕುಡಿಬೇಕಾಗ್ತದ. ಇದು ಧರ್ಮಶಾಸ್ತ್ರ. ನೀವು ಈಗಿಂದ ಅಲ್ಲಿದು ಹಿಂದಿನವ್ರು ಹಂಗಾಗ್ಯದ. ಕೌರವನ ಮನೆ ಅಣ್ಣವನುಂಡಂತ ದ್ರೋಣಾಚಾರ್ಯ, ಭೀಷ್ಮಾಚಾರ್ಯ, ಕೃಪಾಚಾರ್ಯ, ದೊಡ್ಡ ದೊಡ್ಡ ಸಾಮರ್ಥ್ಯವಾನ್ರಲ್ಲ. ನಾಯಿ ಹಂಗ ಅವನ ಮನೆಯಾಗ ಬಿದ್ರು ಹೊರತಾಗಿ ಅವ ಹೇಳಿದ್ದೆ ಕೇಳಿದ್ರು ಪಾಪಕ್ಕೆ ಎದುರು ಹೋಗ್ಲಿಲ್ಲ. ಇದು ನೀ ಮಾಡೋದು ಪಾಪ ಅಂತ ಒಬ್ರು ಅಲ್ಲಿಲ್ಲ. ಹಿಂಗ್ ಮಾಡ್ತದ ಅನ್ನ ತಿಂದ್ರ ನಾಲಿಗೆ ಲಂಚ ಸಾಮ್ರಾಜ್ಯ ಅಂತಾರೆ. ನಿಮ್ಗ ಹೇಳ್ತೀನಿ ಪಾ ನೋಡ್ರಿ, ಯಾರ್ದು ತಿನ್ಬ್ಯಾಡ್ರಿ, ಯಾರ್ದು ಏನು ತಿನ್ಬ್ಯಾಡ್ರಿ. ಇದು ಬಹಳ ಎಷ್ಟು ಬೇಕು ಪಾಲಿಸ್ಬೇಕು ಮನುಷ್ಯ. ಅವ ನ್ಯಾಯಾಧೀಶ ಆಗ್ತಾನೆ, ಅವ ಊರಾಗ ಅಧಿಕಾರ ಆಗ್ತಿರ್ತಾನೆ. ನಾನು ನಿಮಗೆ ದೇವರ ಬಗ್ಗೆ ಯಾಕೆ ಕಕ್ಕುಲಿತ್ ಮಾಡ್ತೀನಿ ಅಂದ್ರೆ, ಮಹಾಭಾರತದೊಳಗ ಪಾಂಡವರಿಗೆ ಸಿಂಹಾಸನ ಸಿಕ್ತು, ಕೌರವರೆಲ್ಲರೂ ನಾಶ ಆದ್ರು. ಏನ್ರಿ ಕೌರವರಿಗೆ ಆಗ ಇದು ಅಲ್ಲ ಅಂತ ಅಲ್ಲಿಲ್ಲ, ಒಬ್ರು ಅಲ್ಲಿಲ್ಲ. ಎಂತ ದುರ್ದಯ ಹೊಂಟದು ಕುರುಡ ಸಿಂಹಾಸನ ಮೇಲೆ ಕೂತು ನಗುತ್ತಿದ್ದ ಮುಗುಳು ನಗೆ ದ್ರೌಪದಿ ಅಳುತ್ತಿದ್ದರು ಕೆಳಗಡೆ. ಆದ್ರೆ ಇದು ಅಧರ್ಮ ಆಗ್ತಂತ ಮಕ್ಕಳಿಗೆ ಹೇಳಿಲ್ಲವ, ಇದು ಎಂಥ ಪಾಪ. ಮುನ್ನವ ಏನು ಅನುಭವಿಸಿದ? ರಣರಂಗದೊಳಗ ಯುದ್ಧದೊಳಗ ದಿನಕ್ಕೆ ಹತ್ತು ಮಕ್ಕಳನ್ನು ಕೊಲ್ತಿದ್ದ. ಯಾರು? ಭೀಮ. ಹತ್ತು ಮಕ್ಕಳಿಗೆ ಕೊಂಡು ಬಂದು ದಸರಾಟ ಹೇಳ್ತಿದ್ದ, ದೊಡ್ಡಪ್ಪ ಇವತ್ತು ನಿನ್ನ ಹತ್ತು ಮಕ್ಕಳನ್ನ ನನ್ನ ಕೈಲಿ ಕೊಂಡಿನಿ ಅಂತ ಹೇಳ್ತಿದ್ದ. ಎಂತ ಬ್ಯಾಂಡ್ರಿ ಇವತ್ತು ಅಳ್ತಾನ ಮಗ, ಅವ್ರ ಕೈ ಅಳ್ತಾನ. ಕೆಟ್ಟ ಮನುಷ್ಯ ಪಾಪ ಕೈಲಿಂದ ಮಾಡಿಸ್ತಾನ, ಇದು ಪಾಪ ಆಗ್ತದಿರುವಂತ ಅಲ್ಲಿಲ್ಲ. ಎಷ್ಟು ದುರ್ದೈವ ಇರ್ಬೇಕು ಇದು ಜೀವನದಲ್ಲಿ ನೀವು ಅರ್ಥ ಮಾಡ್ಬೇಕು. ಪಾಪಿಗಳಿಗೆ ಶಿಕ್ಷೆ ಆದ ಕರ್ಮ ಒಳ್ಳೇದಾಗಬೇಕು, ಮನುಷ್ಯನ ಕೆಲಸ ಒಳ್ಳೇದ್ ಮಾಡ್ಬೇಕು, ಜೀವನದಾಗಿರುತ್ತಲ್ಲ ಒಳ್ಳೇದನ್ನ ಮಾಡ್ರಿ. ಒಳ್ಳೇದನ್ನ ಮಾಡ್ತೀನಿ ಅಂತ ಮಾಡಿ ತಿನ್ರಿ, ಚಪ್ಪಾಳೆ ಹೊಡ್ರಿ ನೋಡೋಣ, ಚಪ್ಪಾಳೆ ಹೊಡ್ರಿ. ಒಳ್ಳೇದನ್ನೇ ಮಾಡ್ರಿ, ಅನ್ಯಾಯ ಮಾಡಬೇಡ್ರಿ, ಅಧರ್ಮ ನಡಿಬೇಡ್ರಿ, ಅದು ನಿಮಗೆ ಎಂದೂ ಸುಖ ಕೊಡಲ್ಲ.
ಅಲ್ಲಿ ನಿಮಗೆ ಏನಾಗ್ತದೆ ಏನ್ ಹೇಳೋದು? ಒಬ್ಬ ಸಾರ್ವಭೌಮನಾದಂತ ಧೃತರಾಷ್ಟ್ರ ಅಂತ್ಯಕಾಲ ಇಂಥದ್ದು ಹೋಯ್ತಾ ಒಂದು. ಎಲ್ಲಾ ಮಕ್ಕಳು ಸತ್ತು ಪಾಂಡವರು ಐದು ಮಂದಿ ಉಳಿದ್ರು. ಪಾಂಡವರು ಅಂದ್ರು ಒಳ್ಳೆಯವರಿದ್ದರು. ಧರ್ಮರಾಜ ಅಂತಾನೆಪ್ಪ, ನಿನಗೆ ಸುಮ್ಮನೆ ಕೂತು ಊಟ ಮಾಡು, ನಾನು ಸಂರಕ್ಷಣೆ ಮಾಡ್ತೀವಿ ಅಂದ್ರೆ ಅದು ಪಾಪವನ್ನು ಕುಂಡ್ರಗುಳ್ಳಿಲ್ಲ. ಮಧ್ಯರಾತ್ರಿ ತೋಡ್ ಹೋಗ್ಯಾನವ ಧೃತರಾಷ್ಟ್ರ. ತನ್ನ ಹೆಂಡತಿನ ತಗೊಂಡ ಮಧ್ಯರಾತ್ರಿ ಎದ್ದು ಹೋದ. ಎಲ್ಲಿಗೆ ಹೋದ? ಕಾಶಿ ಪಟ್ಟಣಕ್ಕೆ ಹೋದ. ಅಲ್ಲಿ ಇರ್ಬೇಕಂತ ಹೋದ್ರೆ ಒಂದು ಕಾನೂನದೊಳಗ ಒಂದು ಮರದ ಕೆಳಗೆ ಕೂತಿದ್ದ. ಏನು ದವಾಗ್ನಿ ಅಂತಾರ. ಅವನ್ ಅಲ್ಲಿ ಹೋಗಿ ಕಾಶಿ ಒಳಗ ಧ್ಯಾನ ತಪಸ್ಸು ಮಾಡ್ಬೇಕಂತ ಹೋಗ್ಯಾನ ಮಗ. ಇಂಥ ಕೂಟ ತಪಸ್ಸು ಮಾಡಿದ್ರೆ ಆಗ್ತದ, ಅನೇಕ ಪಾಪ ಮಾಡ್ಲಿಕ್ಕೆ ಹಚ್ಚಿ ತಪಸ್ಸು ಮಾಡ್ತಾನ. ಕಣ್ಣು ಮುಚ್ಚಿ ಕೂತಿದ್ದ ಬೆಂಕಿ ಹತ್ತಿ ಬಿಡ್ತು ಕಾನನಕ್ಕ. ಹಿಂದೆ ಬೆನ್ನ ಹತ್ತಿದ್ರು ಪಾಂಡವರು. ದೊಡ್ಡಪ್ಪ ಹೋಗ್ಯಾರಂದ್ರ ಅವ ಬರದಾಗ ದಾವಾಗ್ನಿ ಹೊಡೆದ್ರು ಸುಟ್ಟು ಭಸ್ಮ ಮಾಡಿಬಿಟ್ಟಿತ್ತು. ಪಾಂಡವರು ಬರೋ ತನಕ ಧೃತರಾಷ್ಟ್ರನ ಎಲುಬುಗಳ ಸಹಿತ ಬೂದಿಯಾಗಿದ್ದಂತ ಬೂದಿ ತಂದು ಮಣ್ಣು ಮಾಡಕ್ಕೆ ಆಗ್ಲಿಲ್ಲ ಅವರಿಗೆ. ಹೊಳೆ ಕಲಿಸ್ಬಿಟ್ರು ಕೊನೆಗೆ. ಅರ್ಥ ಏನ್ ನಾ ಯಾಕೆ ಹೇಳ್ತೇನೆಂದ್ರೆ, ಒಳ್ಳೆ ಕರ್ಮ ಮನುಷ್ಯನಿಂದ ಮಾಡಿದ್ರೆ ಒಳ್ಳೆಯದನ್ನೇ ಹೋಗ್ತದೆ ಫಲ ಅದ. ನೀವು ಬೇವಿನ ಬೀಜ ನೂರಿ ಮಾವಿನ ಫಲ ಬೇಡಿದ್ರೆ ಸಿಗಲ್ಲ, ಸಿಗಲ್ಲ. ಅದಕ್ಕೆ ಇಂಡಿಗೆ ಆಣೆ ತಿನ್ರಿ. ನಾ ಇನ್ನು ಮುಂದೆ ಬಂದು ಹೇಳ್ತೀನಿಲ್ಲೋ ಗೊತ್ತಿಲ್ಲ, ನೀವು ಇಂಡಿಗೆ ಪ್ರತಿಜ್ಞೆ ಮಾಡ್ರಿ, ಪರಮಾತ್ಮನನ್ನ ಮೊರೆ ಹೋಗ್ರಿ, ಪರಮಾತ್ಮನಿಗಾಗಿನೇ ಬದುಕ್ರಿ. ಒಂದೊಂದು ಮಾತು ಹೇಳ್ತೇನೆ. ಪಾಂಡವರು ಸಿಂಹಾಸನ ಏರಿದ ಧರ್ಮರಾಜ ಕೃಷ್ಣನ ಹೋಗ್ತೀನಿ ಊರಿಗಂದ, ನನ್ನ ಕೆಲಸ ಮಾಡದಂದ. ಕೃಷ್ಣ ಹೋಗ್ತಾನಂದ್ರೆ ಇಡೀ ಎಲ್ಲ ಹಸ್ತಿನಾಪುರದ ಪ್ರಜೆಗಳೆಲ್ಲ ಅಳ್ಳಾಕತ್ತು. ಪಾಂಡವರು ಕೈ ಜೋಡಿಸ್ಕೊಂಡು ನಿಂತಿದ್ರು. ಅವನ್ ಪೂಜೆ ಮಾಡಿದ್ರು. ಒಂದು ಕಡೆ ಕುಂತಿ ನಿಂತಿದ್ರು ಕೈ ಮುಕ್ಕೊಂಡು. ಕುಂತಿ ಕಣ್ಣೊಳಗೆ ನೀರು ದಳಗರ್ತಿದ್ದು, ದಳ ಗಳ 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 ಆಗ್ತಿದ್ರು. ಕೃಷ್ಣನ ಸೋದರತ್ತಿ ಕುಂತಿ. ಎಲ್ಲಾರು ನೋಡಂತಾರಪ್ಪ, ಯವ್ವಾ ನೀನ್ ಯಾಕೆ ಅಳ್ತೀಯ? ತಾಯಿ ಕೇಳ್ತಾರ, ನೀವ್ ಯಾಕೆ ಅಳ್ತೀರ ಅಂದ್ರೆ ಬಂದು ಪಾಂಡವ್ರಿಗೆ ಹೇಳ್ತಾರ, ಅವ್ವ ಕುಂತಿ ತಾಯಿಯವರು ಅಳ್ಳಾಕತ್ಯಾರ. ಕೃಷ್ಣಗೆ ಸುದ್ದಿ ಮುಡ್ತದೆ. ಪಾಂಡವರಿಗೆ ನಕುಲ ಸಹದೇವರು ಕಳಿಸ್ತಾರ, ಹೋಗು ಯಾಕೆ ಅಳ್ತಾರ ಕೇಳು.
ನಕುಲ್ ಸಹದೇವರು ಬರ್ತಾರೆ, ನಮಸ್ಕಾರ ಮಾಡ್ತಾರೆ. ಯವ್ವ, ನೀ ಯಾಕೆ ಅಳ್ತೀಯ? ಅಖಿಲ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕ ನಿನ್ನ ಮಗ ಧರ್ಮರಾಜ. ಹಸ್ತಿನಾವತಿ ಪಟ್ಟಣದ ಕೆಳಗೆ ಇದು ಇಡೀ ಭಾರತ ವಿಶ್ವದ ಅದೆಲ್ಲ ಈಗ ನಿನ್ನದದ ಯವ್ವ, ನಿನ್ನ ಮಕ್ಕಳದ, ನೀ ಯಾಕೆ ಅಳ್ತೀಯ ಹೇಳು ಅಂದ್ರೆ ನಿಮಗೆ ಹೇಳಲ್ಲ, ನಾ ಕೃಷ್ಣಗೆ ಕೃಷ್ಣಗೆ ಹೇಳ್ತೀನಿ ಅಂದ್ರು. ಕೃಷ್ಣಗೆ ಹೇಳ್ತೀನಿ. ಭೀಮಾ ಅರ್ಜುನ ಬಂದ್ರು ಇಬ್ರು, ಅವ್ರು ಕೇಳ್ತಾರೆ, ನೀವು ನಿಮಗೆ ಹೇಳಲ್ರಿ, ನೀವೇನ್ ಮಾಡೋದ್ರಿ, ನಾ ಕೃಷ್ಣಗೆ ಕೇಳ್ತೀನಿ ಅಂತ. ಕೃಷ್ಣನೇ ಬಂದ ಅಲ್ಲಿಗೆ. ಸೋದರ ತಿದ್ದಳು, ನಮಸ್ಕಾರ ಮಾಡ್ದ. ಅಲ್ಲಿ ಕೃಷ್ಣ ಬಂದ ಒಂದು ಪ್ರಶ್ನೆ ಮಾಡ್ತಾನ, ಇವ ಅತ್ತೆ, ನಿನ್ನ ಮಕ್ಕಳಿಗೆ ಬೇಡಿದ್ದನ್ನೆಲ್ಲ ಮಾಡಿಕೊಟ್ಟೀನಿ, ಅವರಿಗೆ ಎದುರಾಗಿದ್ದಂತ ಪಾಪಾತ್ಮರನ್ನೆಲ್ಲ ಸಂಹಾರ ಮಾಡಿದೀನಿ, ನಿಷ್ಕಂಟಕವಾದ ರಾಜ ನಿನ್ನ ಮಕ್ಕಳನ್ನು ದಯಪಾಲಿಸಿದೀನಿ, ಬ್ರಹ್ಮಾಂಡದ ನಾಯಕ ಪಾಂಡವರು ನಿನ್ನಷ್ಟು ಯಾರು ಸುಖಿ ಧನ್ಯ ನೀನು. ಅತ್ತೆ ಅಳುತ್ತಿ ಯಾಕಂತ? ಸುಸಮಯ ಇದು, ಸಿಂಹಾಸನ ಇರದೆ ನಿನ್ನ ಮಗ, ಇಂಥ ಸಮಯದೊಳಗೆ ನೀ ನಗಬೇಕು, ಅಳುತ್ತಿಯಲ್ಲ ಅಂದ್ರೆ ಬಹಳ ಅವ ಅಂತಾನ, ನಿನಗೇನಾರ ಮತ್ತೆ ಬೇಕು ಹೇಳು, ಅದನ್ನು ಕೊಡ್ತೀನಿ ಅಂತಾನ ಕೃಷ್ಣ. ನಿನ್ನ ಮನಸ್ಸಿನೊಳಗೆ ಏನದು ಬೇಡ ಕೊಡ್ತೀನಂದ್ರೆ ಕುಂಟಿ ಎದ್ದು ನಿಂತು ಕೃಷ್ಣಗ ಕಾಲಿಗೆ ಬಿಟ್ಟು ಅಂತಪ್ಪ, ನಾ ಬೇಡಿದ್ದು ಕೊಡ್ತೀಯ? ಕೃಷ್ಣ ಕೃಷ್ಣ ನಿಧನವನ ಕೊಟ್ಟರಲ್ಲೇ ಕೃಷ್ಣ, ಸಂಪತ್ತವನಲ್ಲೇ ದ್ರವ್ಯ ಭಾಂಡಾರವನಲ್ಲೇ, ಇದಲ್ಲದನೇಕ ರಾಜ್ಯವನ್ನು ನೀ ತಂದು ಕೊಟ್ಟರಲ್ಲೇ ಒಲ್ಲೇನ ಕೃಷ್ಣ ಕೃಷ್ಣ. ನೀ ಏನು ಕೊಟ್ಟರು ನನಗೆ ಅಲ್ಲಪ್ಪ, ನೀ ಏನು ಕೊಡ್ತೀಯಲ್ಲ ಸ್ಥಿರ ನೀ ಕೊಟ್ಟಿದ್ದು ಶಾಶ್ವತ ಇಲ್ಲ. ದೇವ್ರೇನ್ ಕೊಡ್ತಾನಲ್ಲ ನಿಮ್ಗೆ, ಭೋಗ ಭಾಗ್ಯ ಮಕ್ಕಳು ಐಶ್ವರ್ಯ ಸಂಪತ್ತೆಲ್ಲ ಸುಳ್ಳು, ಅವೆಲ್ಲ ಹಾಳಾಗವು, ಅವು ಯಾವ ಶಾಶ್ವತ ಇಲ್ಲ. ಅಂದ್ರೆ ಏನು ಬೇಕು ನಿನಗೆ? ಒಂದ್ ಮಾತು ಹೇಳ.